ಮಂತ್ರಾಲಯ ರಾಯರ ಪವಿತ್ರ ಸನ್ನಿಧಾನ. ಮಂತ್ರಾಲಯದಲ್ಲಿ ಸಾಕ್ಷಾತ್ ನಮ್ಮ ರಾಯರೇ ನೆಲೆಸಿದ್ದಾರೆ. ಇಂತಹ ಪವಿತ್ರ ಹಾಗೂ ಶ್ರೇಷ್ಠ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗ ಅಲ್ಲಿಂದ ನಾವು ಮನೆಗೆ ತಪ್ಪದೇ ಎರಡು ವಸ್ತುಗಳನ್ನು ತರಬೇಕು. ಈ ಎರಡು ವಸ್ತುಗಳನ್ನು ತರೋದ್ರಿಂದ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ದೂರಾಗುತ್ತೆ, ಜೀವನದಲ್ಲಿ ಸಕಲ ಸಂತೋಷ, ಸಮೃದ್ಧಿ, ಶಾಂತಿ ನೆಲೆಯಾಗುತ್ತೆ. ರಾಯರ ದರ್ಶನವನ್ನು ಮಾಡಲು ನಾವು ಆಗಾಗ್ಗೆ ಮಂತ್ರಾಲಯಕ್ಕೆ ಹೋಗ್ತಾ ಇರ್ತೀವಿ. ಅಲ್ಲಿಂದ ಮನೆಗೆ ಬರುವಾಗ ಮಂತ್ರಾಕ್ಷತೆ, ಕಲ್ಲು ಸಕ್ಕರೆ, ಪರಿಮಳ ಪ್ರಸಾದ ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬರ್ತೀವಿ. ಆದರೆ ಇನ್ನು ಮುಂದೆ ನೀವು ಮಂತ್ರಾಲಯಕ್ಕೆ ಹೋಗಿ ಮನೆಗೆ ಬರುವಾಗ ತಪ್ಪದೆ ಈ ಎರಡು ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ಇದರಿಂದ ಮನೆಗೆ ಶುಭವಾಗುತ್ತೆ. ಹಾಗಾದರೆ ಅಂತಹ ಎರಡು ವಸ್ತುಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಂತ್ರಾಲಯದಿಂದ ಬರಬೇಕಾದ್ರೆ ನೀವು ತರಬೇಕಾದಂತಹ ಮೊದಲನೆಯ ವಸ್ತು ಮೃತ್ತಿಕ. ಮೃತ್ತಿಕ ಎನ್ನುವಂತಹದ್ದು ಮಂತ್ರಾಲಯದಲ್ಲಿ ಸಿಗುವಂತಹ ಪವಿತ್ರವಾದ ಮಣ್ಣಾಗಿದೆ. ಇದೊಂದು ದೈವಿಕ ಶಕ್ತಿಯುಳ್ಳ ಹಾಗೂ ಅತ್ಯಂತ ಪಾವಿತ್ರತೆಯನ್ನು ಹೊಂದಿರುವ ಮಣ್ಣು. ಇದು ಮಂತ್ರಾಲಯ ಸನ್ನಿಧಾನದಲ್ಲಿನ ತುಳಸಿ ವನವಿದೆ. ಆ ತುಳಸಿ ವನದಲ್ಲಿ ಸಾವಿರಾರು ತುಳಸಿ ಗಿಡಗಳಿದ್ದು ಅವುಗಳನ್ನು ಪ್ರತಿನಿತ್ಯವೂ ಧೂಪ ದೀಪಗಳಿಂದ ಪೂಜೆಯನ್ನು ಮಾಡಲಾಗುತ್ತೆ. ಅಲ್ಲಿನ ಮಣ್ಣಿಗೂ ಕೂಡ ಪೂಜೆಯನ್ನ ಮಾಡಿ ಆ ಮಣ್ಣನ್ನು ಒಂದು ಪೂಜಾ ತಟ್ಟೆಯಲ್ಲಿ ತೆಗೆದುಕೊಂಡು ಬಂದು ರಾಯರ ವೃಂದಾವನದಲ್ಲಿಟ್ಟು ಪೂಜೆಯನ್ನು ಮಾಡ್ತಾರೆ. ನಂತರ ಈ ಮಣ್ಣನ್ನು ಭಕ್ತಾದಿಗಳಿಗೆ ನೀಡ್ತಾರೆ. ಈ ಮಣ್ಣನ್ನು ನೀಡುವುದಕ್ಕೂ ಒಂದಿಷ್ಟು ನಿಯಮಗಳಿರುತ್ತೆ. ಯಾಕೆಂದರೆ ಇದು ಅತ್ಯಂತ ಪವಿತ್ರವಾದ ದೈವಿಕ ಶಕ್ತಿಯುಳ್ಳಂತಹ ಮಣ್ಣು. ಇದಕ್ಕೆ ಮಡಿ ಮೈಲಿಗೆಯ ಅವಶ್ಯಕತೆ ತುಂಬ ಇದೆ. ಈ ಮಣ್ಣು ಮೈಲಿಗೆಯಾಗದಂತೆ ಅಥವಾ ಅಶುದ್ಧವಾಗದಂತೆ ನೀವು ನೋಡಿಕೊಳ್ಳಬೇಕು. ಈ ಮಣ್ಣಿನ ಪ್ರಯೋಜನವೇನೆಂದರೆ, ಯಾರಿಗಾದರೂ ಆರೋಗ್ಯದಲ್ಲಿ ತೊಂದರೆ ಇದ್ದರೆ, ನಮಗೆ ಯಾವುದಾದರೂ ಕೆಲಸಕ್ಕೆ ಹೋಗಬೇಕಾದರೆ ಆ ಕೆಲಸ ಆಗಬೇಕು ಅನ್ನೋದಾದರೆ ಚಿಟಿಕೆ ಮಣ್ಣನ್ನು ನೀವು ಸೇವಿಸಬಹುದು. ಆರೋಗ್ಯದಲ್ಲಿ ನಿಮಗೆ ವ್ಯತ್ಯಾಸವಿದ್ದಾಗ ಪ್ರತಿನಿತ್ಯ ಒಂದು ಲೋಟದ ನೀರಿಗೆ ಮೃತ್ತಿಕಾವನ್ನು ಸೇರಿಸಿಕೊಂಡು ಕುಡಿಯುತ್ತಾ ಬಂದರೆ ನಿಮ್ಮ ಆರೋಗ್ಯ ಸಮಸ್ಯೆ ಖಂಡಿತ ನಿವಾರಣೆಯಾಗುತ್ತದೆ. ಇದು ಮೃತ್ತಿಕಾ ಪ್ರಸಾದದ ಮಹಿಮೆ. ಮಂತ್ರಾಲಯದಿಂದ ತಂದಿರುವ ಈ ವಸ್ತುವನ್ನು ನಾವು ಮನೆಯಲ್ಲಿ ಪೂಜೆಯ ರೂಪದಲ್ಲಿ ಪೂಜಿಸಿಕೊಳ್ಳಬಹುದು. ರಾಯರ ರೂಪವೇ ಈ ಮೃತ್ತಿಕಾದಲ್ಲಿ ಇದೆ ಎಂದು ಹೇಳ್ತಾರೆ. ರಾಯರ ರೂಪವನ್ನು ನಾವು ಈ ಮೃತ್ತಿಕಾ ಪ್ರಸಾದದಲ್ಲಿ ಕಾಣಬಹುದು. ಇನ್ನು ಮಂತ್ರಾಲಯಕ್ಕೆ ಹೋದಾಗ ತರಬೇಕಾದಂತಹ ಮತ್ತೊಂದು ವಸ್ತು ಅಂದರೆ ಮಂತ್ರಾಕ್ಷತೆ. ಮಂತ್ರಾಕ್ಷತೆಗೆ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿ ಇರೋದ್ರಿಂದ ಇದನ್ನು ಜೀವಾಮೃತ ಅಂತಲೂ ಕರೀತಾರೆ. ಇಷ್ಟೇ ಅಲ್ಲದೆ ಇದು ಮಂತ್ರಿಸಿದ ಮಂತ್ರ ಪರಿಪೂರಕವ ಹೊಂದಿರುವಂತಹ ಅಕ್ಷತೆ ಎಂದರ್ಥ. ಗುರುಗಳು ನೀಡುವಂತಹ ಮಂತ್ರಾಕ್ಷತೆಯನ್ನು ಸುವರ್ಣ ಅಕ್ಷತೆ ಅಂತಲೂ ಕರೀತಾರೆ. ಈ ಮಂತ್ರಾಕ್ಷತೆ ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಕವಚದಂತೆ ಕೆಲಸ ಮಾಡುತ್ತೆ. ಮಂತ್ರಾಕ್ಷತೆಯು ಕೂಡ ನಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನು ತಂದುಕೊಡಲು ಸಹಾಯ ಮಾಡುತ್ತೆ. ಇಷ್ಟೇ ಅಲ್ಲದೆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುತ್ತೆ.
ಬೇಡಿದ ವರವನ್ನು ನೀಡೋ ಕಲಿಯುಗದ ಕಾಮದೇವರು ಮಂತ್ರಾಕ್ಷತೆಯ ಸ್ವರೂಪದಲ್ಲಿರ್ತಾರೆ. ಈ ಒಂದು ಮಂತ್ರಾಕ್ಷತೆಯನ್ನು ರಾಯರ ಸಾನ್ನಿಧ್ಯ ಅಂತ ಮನೆಯಲ್ಲಿಟ್ಟು ಪೂಜಿಸೋದ್ರಿಂದ ನಮಗೆ ಸಕಲ ಪುಣ್ಯವೂ ದೊರೆಯುತ್ತೆ. ಇಷ್ಟೇ ಅಲ್ಲದೆ ಮಂತ್ರಾಕ್ಷತೆಯನ್ನು ನಾವು ಯಾವುದಾದರೂ ಶುಭ ಕಾರ್ಯಗಳಿಗೆ ಹೊರಡುವಾಗ ತಲೆಯ ಮೇಲೆ ಎರಡು ಮಂತ್ರಾಕ್ಷತೆಗಳನ್ನು ಹಾಕಿಕೊಂಡು ರಾಯರಿಗೆ ಸಂಕಲ್ಪ ಮಾಡಿಕೊಂಡು ಹೊರಟರೆ ನಮ್ಮ ಕೆಲಸ ಕಾರ್ಯ ಖಂಡಿತ ಈಡೇರುತ್ತದೆ ಅನ್ನೋದು ನಂಬಿಕೆ. ರಾಯರನ್ನು ನಾವು ಪೂಜಿಸೋದ್ರಿಂದ ನಮ್ಮ ಇಷ್ಟಾರ್ಥ ಖಂಡಿತ ಸಿದ್ಧಿಯಾಗುತ್ತೆ. ಇದು ರಾಯರ ಮಠಕ್ಕೆ ಹೋದಾಗ, ಅದರಲ್ಲೂ ಮಂತ್ರಾಲಯಕ್ಕೆ ಹೋದಾಗ ನೀವು ತಪ್ಪದೇ ತರಬೇಕಾದಂತಹ ಎರಡು ವಸ್ತುಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.